ಮಹಡಿಯಿಂದ ಜಿಗಿದು ವ್ಯಕ್ತಿ ಸಾವು, ಆತ್ಮಹತ್ಯೆಯೋ ಇಲ್ಲವೇ ಕೊಲೆಯೋ? ಈ ಘಟನೆ ಆನೇಕಲ್ನ ಸರ್ಕಾರಿ ಆಸ್ಪತ್ರೆಯಲ್ಲಿ ನಡೆದಿದೆ. ಆನೇಕಲ್ ತಾಲೂಕಿನ ಜಿಗಣಿ ನಿವಾಸಿ ಮುನಿಯಲ್ಲಪ್ಪ ಮೃತಪಟ್ಟ ವ್ಯಕ್ತಿ. ಹೌದು, ಕಳೆದ 16ನೇ ತಾರೀಕಿನಂದು ವಾಂತಿ ಭೇದಿ ಕಾಣಿಸಿಕೊಂಡ ಕಾರಣಕ್ಕೆ ಸರ್ಕಾರಿ ಆಸ್ಪತ್ರೆಗೆ ಬಂದಿದ್ರಂತೆ. ಚಿಕಿತ್ಸೆ ಕೂಡ ಪಡೆದುಕೊಳ್ತಾ ಇದ್ರಂತೆ. ಅಡ್ಮಿಟ್ ಆದ ಒಂದೇ ದಿನಕ್ಕೆ ಬಲವಂತವಾಗಿ ಡಿಸ್ಚಾರ್ಜ್ ಆಗಿದ್ರಂತೆ. ಆಡಳಿತ ಅಧಿಕಾರಿ ನಳಿನರವರು ಹೇಳಿದಂತೆ ಡಿಸ್ಚಾರ್ಜ್ ಆದವರು ಹೇಗೆ ಮತ್ತೆ ಬರ್ತಾರೆ? ಈತ ಒಬ್ಬ ಕುಡಿತ ಚಟಕ್ಕೆ ಬಿದ್ದವರು, ಫುಲ್ ಟೈಟ್ ಆಗಿದ್ರಂತೆ ಅಂತ ಹೇಳುವ ಡಾಕ್ಟರ್ ನಳಿನಾನವರು ಹಿಂಬದಿಯಿಂದ ಪೈಪ್ ಮೇಲೆ ಹತ್ತಿ ಒಳಗೆ ಬಂದಿದ್ದಾರೆ ಅಂತ ಹೇಳ್ತಾರೆ. ಕುಡಿದವರು ಎರಡು ಅಂತಸ್ತಿನ ಮೇಲೆ ಹತ್ತಿ ಬರಲು ಸಾಧ್ಯವೇ? ಏನು ಇದರ ಮರ್ಮ? ತಾಲೂಕು ಮಟ್ಟದ ಆಸ್ಪತ್ರೆಯಲ್ಲಿ ಸಿಸಿ ಕ್ಯಾಮೆರಾಗಳು ಚಾಲ್ತಿಯಲ್ಲಿ ಇಲ್ವೇ? ಯಾರೋ ಬಂದು ಏನೋ ಅಂದ್ರು ಅಂದ್ರೆ ಇಲ್ಲಿನ ಆಡಳಿತ ಅಧಿಕಾರಿಯ ಕಾರ್ಯವೈಖರಿ ಯಾವ ಮಟ್ಟಕ್ಕೆ ಇದೆ ನೋಡಬಹುದು. ಸಾಮಾನ್ಯರಲ್ಲಿ ಸಾಮಾನ್ಯರ ಮನೆ ಅಥವಾ ಜಮೀನಲ್ಲಿ ಆಗಿದ್ರೆ ಏನಾಗಬಹುದಿತ್ತು ಊಹಿಸಲು ಸಾಧ್ಯ ಇಲ್ಲ. ಈ ಬಗ್ಗೆ ಪೊಲೀಸ್ ಇಲಾಖೆ ಎಚ್ಚೆತ್ತುಕೊಂಡು ಈ ನ್ಯಾಯವಿಲ್ಲದ ಸಾವಿಗೆ ನ್ಯಾಯ ಕೊಡಬೇಕು ಎಂಬುದು ಸಾರ್ವಜನಿಕರ ಅಭಿಪ್ರಾಯ. ಈತನ ಸಾವಿನ ಸುತ್ತ ಇದೀಗ ಅನುಮಾನದ ಹುತ್ತ ಎದ್ದಿದೆ. ಇನ್ನು ಆಸ್ಪತ್ರೆ ಬಿಲ್ಡಿಂಗ್ನ ಸಜ್ಜಾ ಮೇಲೆ ಮೃತದೇಹ ಪತ್ತೆಯಾಗಿದ್ದು ಸಾವಿಗೆ ನಿಖರ ಕಾರಣ ತಿಳಿದು ಬಂದಿಲ್ಲ. ಘಟನಾ ಸ್ಥಳಕ್ಕೆ ಆನೇಕಲ್ ಪೊಲೀಸರು ಭೇಟಿ ನೀಡಿ ಪರಿಶೀಲನೆ ನಡೆಸಿದ್ದಾರೆ. ಮೃತದೇಹವನ್ನು ಮರಣೋತ್ತರ ಪರೀಕ್ಷೆಗೆ ರವಾನೆ ಮಾಡಲಾಗಿದ್ದು ಆನೇಕಲ್ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲು ಮಾಡಿಕೊಳ್ಳಲಾಗಿದೆ. ವರದಿ ಆನಂದ್ ಕುಮಾರ್, K99 Kannada news channel, Anekal.